ಪ್ರವಾದಿ ಮೊಹಮ್ಮದ್ ಪೈಗಂಬರ್ ಅವರ 1500ನೇ ಜಯಂತಿ ಪ್ರಯುಕ್ತ ನಗರದಲ್ಲಿರುವ ಪ್ರೇರಣಾ ವಿಕಲಚೇತನರ ಶಾಲಾ ವಿದ್ಯಾರ್ಥಿಗಳಿಗೆ ಪೌಷ್ಟಿಕಾಹಾರ ಮತ್ತು ಜಿಲ್ಲಾಸ್ಪತ್ರೆಯ ಹೆರಿಗೆ ವಾರ್ಡ್ನ ಬಾಣಂತಿಯರಿಗೆ ಹಣ್ಣು ಹಂಪಲು ವಿತರಣೆ ಕಾರ್ಯಕ್ರಮ ನಡೆಯಿತು.
ಬನ್ನಿ ಬನ್ನಿ. ಸರ್, ಇರಿ ಗುರುಗಳೇ, ಎಲ್ಲ ಬನ್ನಿ. ತಗೊಳ್ಳಿ. ಒಂದು ಸೆಕೆಂಡ್ ಆಗಿದೆ ಸರ್.
ಬಳಿಕ ಮಾತನಾಡಿದ ಮುಸ್ಲಿಂ ಮಸೀದಿ ಧರ್ಮಗುರು ಉಸ್ಮಾನ್ ಘನಿ ಖಾನ್ ಅಲ್ಹಾಜ್ ಸೈಯದ್ ಹುಸೇನ್ ಇಶಾಪೆ, ಪ್ರವಾದಿ ಮೊಹಮ್ಮದ್ರನ್ನು ಇಸ್ಲಾಂ ಧರ್ಮದ ಸಂಸ್ಥಾಪಕ ಮತ್ತು ಕುರಾನ್ನ ಘೋಷಕರೆಂದು ಪರಿಗಣಿಸಲಾಗಿದೆ. ಅವರು ಕ್ರಿಸ್ತಶಕ 570ರ ಸುಮಾರಿಗೆ ಮೆಕ್ಕಾದಲ್ಲಿ ಜನಿಸಿದರು ಮತ್ತು ಕ್ರಿಸ್ತಶಕ 632ರಲ್ಲಿ ಮದೀನಾದಲ್ಲಿ ನಿಧನರಾದರು ಎಂದು ತಿಳಿಸಿದರು. ಪ್ರವಾದಿ ಮೊಹಮ್ಮದ್ ಅವರ 1500ನೇ ಜನ್ಮದಿನವನ್ನು ಇಡೀ ವಿಶ್ವವೇ ಆಚರಿಸುತ್ತಿದ್ದೇವೆ. ನಾವು ಸೇವಾ ಕಾರ್ಯಕ್ರಮದ ಮೂಲಕ ಅವರನ್ನು ಸ್ಮರಿಸುತ್ತಿದ್ದೇವೆ. ಜಗತ್ತಿನಲ್ಲಿ ಶಾಂತಿ, ನೆಮ್ಮದಿ ಎಲ್ಲರಿಗೂ ಕರುಣಿಸಲಿ, ಜನಜೀವನ ಉತ್ತಮ ರೀತಿಯಲ್ಲಿ ವೃದ್ಧಿಯಾಗಲಿ ಎಂದು ಆಶಿಸಿದರು.
1500 ವರ್ಷದ ಹುಟ್ಟಿದ ಹಬ್ಬ ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ದಿನಾಚರಣೆ ಇವತ್ತು. ಅದರ ಪರವಾಗಿ ನಾವು ಇಲ್ಲಿ ಅಂಗವಿಕಲ ಸಮಸ್ತ ಮಕ್ಕಳಿಗೆ ಫ್ರೂಟ್ ವಿತರಣೆ ಮಾಡೋಕ್ಕೆ ಇಲ್ಲಿ ಬಂದಿದ್ದೀವಿ. ಇದು ಒಂದು ಹೆಲ್ಪಿಂಗ್ ನೇಚರು. ಆ ಥರ ನಾವು ಹುಟ್ಟಿದ ಹಬ್ಬ ದಿನಾಚರಣೆ ಪ್ರತಿ ವರ್ಷ ಇದು ಮಾಡ್ತಾ ಬರ್ತಾಯಿದ್ದೀವಿ ಇಲ್ಲಿ. ಅದೇ ಥರ ಇವತ್ತು ನಾವು ಇಲ್ಲಿ ಬಂದು ಸೇರಿದ್ದೀವಿ ವಿತರಣೆ ಮಾಡೋಕ್ಕೆ ಫ್ರೂಟು. ದೇವರ ಇವರಿಗೆಲ್ಲ ದೇವರು ಒಳ್ಳೇದು ಆಗಲಿ.
ನಂತರ ಮಾತನಾಡಿದ ಜಿಲ್ಲಾ ಕಾಂಗ್ರೆಸ್ ಮುಖಂಡ ಶಿವನಂಜು, ವಿಶ್ವಕ್ಕೆ ಶಾಂತಿ ಮತ್ತು ತ್ಯಾಗ ದಾನ ಸಂದೇಶ ನೀಡಿದ ಪ್ರವಾದಿ ಮೊಹಮ್ಮದ್ ಅವರು ಲೋಕಮಾನ್ಯರಾಗಿದ್ದಾರೆ. ಅವರ ತತ್ವ ಸಿದ್ಧಾಂತಗಳು ಜೀವಪರವಾಗಿವೆ. ಎಲ್ಲರೂ ಅವರ ಆಶೀರ್ವಾದನ ದಾರಿಯಲ್ಲಿ ನಡೆಯೋಣ ಎಂದರು.
ಮೊಹಮ್ಮದ್ ಪೈಗಂಬರ್ ಅವರ ಮಹಾನ್ ಪ್ರವಾದಿ, ಶಾಂತಿದೂತ ಮೊಹಮ್ಮದ್ ಪೈಗಂಬರ್ ಅವರ ಈ ಒಂದು ಜನ್ಮದಿನದ ಶುಭ ಸಂದರ್ಭದಲ್ಲಿ ಇಡೀ ಎಲ್ಲ ಜನತೆಗೆ ಒಳ್ಳೆಯದಾಗಲಿ, ಸುಖ ಶಾಂತಿ ಸಮೃದ್ಧಿ ನೆಮ್ಮದಿ ಬರಲಿ, ಎಲ್ರಿಗೂ ಒಳ್ಳೆಯದಾಗಲಿ ಅಂತಕ್ಕಂಥ ಒಂದು ಇದನ್ನು ಪ್ರಾರ್ಥನೆಯನ್ನು ಮಾಡಿ ನಮ್ಮ ಮೊಹಮ್ಮದ್ ಗನಿಯವರು ಮತ್ತು ಗುರುಗಳಾದಂಥ ಸೈಯದ್ ಹುಸೇನ್ರವರು ಮತ್ತು ವಾಸೀಂ ಅವರವರು ಮತ್ತು ಎಲ್ಲ ನಮ್ಮ ಎಲ್ಲ ಇಬ್ರಾಹಿಂ ಅವರು ಮತ್ತು ಎಲ್ಲ ಅವರ ಎಲ್ಲ ಸ್ನೇಹಿತರು ಕೂಡ ಇವತ್ತು ಬಂದು ನಮ್ಮ ಪ್ರೇರಣಾ ಅಂಧರ ಶಾಲೆಯಲ್ಲಿ ಹಣ್ಣು ವಿತರಣೆ ಮಾಡುವ ಮೂಲಕ ಹಾಗೂ ಜಿಲ್ಲಾ ಆಸ್ಪತ್ರೆಯಲ್ಲಿ ಹಣ್ಣು ವಿತರಣೆಯನ್ನು ಮಾಡೋದ್ರ ಮೂಲಕ ಇವತ್ತು ಪ್ರಾರ್ಥನೆಯನ್ನು ಮಾಡಿ ಒಳ್ಳೆಯದಾಗಲಿ ಅಂತಕ್ಕಂಥ ಒಂದು ಬಯಸಿದ್ದಾರೆ. ಈ ಒಂದು ಸಂದರ್ಭದಲ್ಲಿ ಮೊಹಮ್ಮದ್ ಪೈಗಂಬರ್ ಅವರಂಥ ಎಂಥ ಮಹಾನ್ ಪ್ರವಾದಿಯವರು ಅಂತಂತ ಹೇಳೋದಕ್ಕೆ ಇಡೀ ವಿಶ್ವಕ್ಕೆ ಶಾಂತಿ ಸಂದೇಶವನ್ನು ಕೊಟ್ಟಂಥ ಅಗ್ರಗಣ್ಯ ಪ್ರವಾದಿಯವರು, ಗುರುಗಳು ಮೊಹಮ್ಮದ್ ಪೈಗಂಬರ್ ಅವರು. ಅವರ ತತ್ವ ಏನಪ್ಪ ಅಂತ ಹೇಳಿದರೆ ಶಾಂತಿ ಮತ್ತು ಸಹನೆ ಮತ್ತು ತ್ಯಾಗ, ಬಲಿದಾನ, ದಾನ, ಪುಣ್ಯದ ಕೆಲಸಗಳಿಗೆ ಪ್ರೇರೇಪಣೆ ಮಾಡ್ತಕ್ಕಂಥದ್ದು, ತ್ಯಾಗದ ಕೆಲಸಗಳಿಗೆ ಪ್ರೇರೇಪಣೆ ಮಾಡ್ತಕ್ಕಂಥದ್ದು, ಎಲ್ಲರಿಗೂ ಎಲ್ಲರೂ ಬಡವ ಬಲ್ಲಿದ, ಅವನ ಮಿತ್ರರು ಇರಲಿ ಶತ್ರು ಇರಲಿ, ಎಲ್ಲರನ್ನೂ ಕೂಡ ಯಾವುದೇ ಭೇದ ಭಾವ ಮಾಡೋದು ಎಲ್ಲರನ್ನೂ ಕೂಡ ಒಳ್ಳೆಯದಾಗಲಿ ಅಂತಕ್ಕಂಥ ಬಯಸಿ ಅಂತೇಳಿ ಒಂದು ಮಹಾನ್ ಸಂದೇಶವನ್ನು ಕೊಟ್ಟಂಥ ಮಹಾನ್ ಪ್ರವಾದಿ ಅಂಥವರ ಒಂದು ಈ ಶುಭ ಸಂದರ್ಭದಲ್ಲಿ ಕರ್ನಾಟಕ ಸರ್ಕಾರ ಕೂಡ ಎಲ್ಲ ಭಾಳಷ್ಟು ಒಳ್ಳೆ ಕೆಲಸಗಳನ್ನ ಮಾಡ್ತಾಯಿದೆ. ಸನ್ಮಾನ್ಯ ಸಿದ್ದರಾಮಯ್ಯನವರು ಇರ್ಬೋದು. ಮತ್ತು
ಕಾರ್ಯಕ್ರಮದಲ್ಲಿ ಮುಸ್ಲಿಂ ಸಮುದಾಯ ಮುಖಂಡರಾದ ಸೈಯದ್ ಇಬ್ರಾಹಿಂ ಮಲ್ಲು ಮತ್ತಿತರರಿದ್ದರು.